ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈ ಗಾಡಿದು ಡೀಟೇಲ್ಸ್ ಎಲ್ಲ ನೋಡೋದ್ಮೇಲೆ ನಿಮ್ಗೆ ಏನಾದರೂ ಈ ಗಾಡಿ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ ವಿಡಿಯೋ ಕೆಳಗಡೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಏನಾದರೂ ವಿಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಬೇಕಾಗತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Raj Fort City ಅಂತ. ಇದೇ ಥರ ನಿಮ್ಮದು ಯಾವುದಾದ್ರೂ ಗಾಡಿ ಸೇಲಿಗಿತ್ತಂದ್ರೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ಸೇಲ್ ಮಾಡ್ಕೊಬೋದು. ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನ್ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಯಾಕಂದ್ರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರ್ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಏನಾದರೂ ಹೇಳೋದಿತ್ತಂದ್ರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿರ್ತಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
ಸರ್, ಅದು ಹುಂಡೈ ಇಯನ್.
Hyundai Eon.
ಹಾಂ.
ಓಕೆ, ಪೆಟ್ರೋಲಾ?
ಹಾಂ, petrol with L P G approval ಇದೆ, company fitted.
Okay, ಮಾಡಲು sir?
Model two thousand thirteen fourteen.
Okay, ಹದಿಮೂರು ಮಾಡಲು, ಹದಿನಾಲ್ಕು ರಿಜಿಸ್ಟ್ರೇಷನು.
ಹಾಂ ಹಾಂ.
Owner sir?
Owner third ಆಗಿದೆ.
ಮೂರಾಗಿದೆ.
ಹಾಂ.
Okay, kilometre?
Kilometre ninety five thousand ಆಗಿದೆ.
ಬರೀ ತೊಂಬತ್ತೈದು?
ಹಾಂ, ಜೀನಿಯನ್.
ಓಕೆ, ಗಾಡಿ ಈಗ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವಾ?
ಹಾಂ, ಹೌದು ಸರ್, ರನ್ನಿಂಗ್ ಇದೆ.
ಓಕೆ, ಗಾಡಿ ತೊಗೊಳೋರಿಗೆ ಏನು ಖರ್ಚಿಲ್ಲ ಸರ್, ಗಾಡಿದಾಗಲಿ ಬಾಡಿದಾಗಲಿ?
ಯಾವುದೇ ಥರ ಏನಿಲ್ಲ ಸರ್.
ಏನಿಲ್ಲ?
ಇಲ್ಲ ಇಲ್ಲ, ಎಲ್ಲ ರೆಡಿ, ಕೆಲಸ ಮಾಡಿಸ್ಕೊಂಡು ಇಟ್ಟಿದ್ದೀನಿ.
ಓಕೆ
ನಾವು ಹೊಸ ಗಾಡಿ ತೊಗೊಂಡು ಅದಕ್ಕೋಸ್ಕರ ಸೇಲ್ ಮಾಡ್ತಿರೋದು.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ?
ಹಾಂ, ಹೌದು ಹೌದು, ಕಮ್ಮಿ ಕಮ್ಮಿ ಇಲ್ಲ.
ಓಕೆ, ಟೈರ್ ಪರ್ಸೆಂಟೇಜ್ ಎಲ್ಲ ಹೆಂಗಿದೆ ಸರ್?
ಸರಿ, ಬ್ಯಾಕ್ ಸೈಡ್ ಎರಡು ಹೊಸದಿದೆ.
ಹಾಂ.
ಮುಂದ್ಗಡೆ ಒಂದು ಸೆವೆಂಟಿ ಪರ್ಸೆಂಟ್ ಇದೆ.
ಸೆವೆಂಟಿ ಪರ್ಸೆಂಟ್ ಇದೆ.
ಹಾಂ ಹಾಂ.
ಓಕೆ, ಮೈಲೇಜ್ ಎಲ್ಲ ಏನು ಬರುತ್ತೆ ಸರ್ ಈ ಗಾಡಿ?
ಸರ್, ಎಲ್ ಪಿ ಜಿಯಲ್ಲಿ ಟ್ವೆಂಟಿ ಏಯ್ಟ್ ತರ್ಟಿ ಬರುತ್ತೆ.
ಹಾಂ.
ಪೆಟ್ರೋಲ್ ಒಂದು ಟ್ವೆಂಟಿ ಬರುತ್ತೆ.
ಓಕೆ, ಈಗ ಗಾಡಿ ಏನು ಖರ್ಚಿಲ್ಲ ಅಂದ್ರಲ್ಲ?
ಇಲ್ಲ ಇಲ್ಲ, ಏನು ಕೆಲಸ ಇಲ್ಲ ಸರ್.
ಇಂಜಿನು ಬಾಡಿ ಏನು ಕೆಲಸ ಇಲ್ಲ?
ಇಲ್ಲ ಇಲ್ಲ, ಆಯಿಲ್ ಎಲ್ಲ ಮೊನ್ನೆ ರೀಸೆಂಟಾಗಿ ಚೇಂಜ್ ಮಾಡಿಸಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಸಡನ್ನಾಗಿ ಪ್ಲಾನ್ ಬಂತು ಕೊಡೋದು, ಅದಕ್ಕೋಸ್ಕರ ಸೇಲ್ ಮಾಡ್ತಿದ್ದೀನಿ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮ ಕಡೆದ ಒರಿಜಿನಲ್ಲು?
ಹೌದೌದು.
ಓಕೆ, ಗಾಡಿ ಲೊಕೇಶನ್ ಎಲ್ಲಿ ಸರ್ ಇದು?
ಸರ್, ದಾವಣಗೆರೆ.
ದಾವಣಗೆರೆ ಸಿಟಿನಾ?
ಹಾಂ, ಸಿಟಿ.
ಓಕೆ, ಏನು ಹೇಳ್ತೀರಿ ಗಾಡಿ ರೇಟು?
ಸರ್, ಟೂ ಟೆನ್ ಅಂತ ಹೇಳಿದ್ದೀನಿ.
ಹಾಂ.
ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್.
ಓಕೆ, ಎರಡು ಲಕ್ಷ ಹತ್ತು ಸಾವಿರ ಹೇಳ್ತೀರಾ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀರಾ?
ಹಾಂ ಹಾಂ.
ಓಕೆ, ನಂಬರ್ ಇದೇ ಇಲ್ಲ?
ಹಾಂ ಸರ್, ಇದೇ ಫೋನ್ ನಂಬರ್ ನಮ್ಮದು.
ಸರಿ sir, okay.
Okay, thank you.